ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಸತ್ತಂತಹ ವ್ಯಕ್ತಿಗಳು ನಿಮ್ಮ ಕನಸಿನಲ್ಲಿ ಯಾಕೆ ಬರ್ತಾರೆ ಮತ್ತು ಅವರ ಉದ್ದೇಶ ಏನಾಗಿರುತ್ತದೆ, ಇದು ಅಶುಭನ ಅಥವಾ ಶುಭ ಫಲನ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ ವೀಕ್ಷಕರೇ, ಸ್ವಪ್ನಶಾಸ್ತ್ರದಲ್ಲಿ ಒಂದು ಹಾವು ಬಂದರೂ ಕೂಡ ಒಂದು ರೀತಿಯಾದಂತಹ ಫಲ ಇದೆ, ಅಥವಾ ಒಂದು ಪಲ್ಲಿ ಬಂದರೆ ಒಂದು ರೀತಿಯಾದಂತಹ ಫಲ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಸತ್ತಂತಹ ವ್ಯಕ್ತಿಗಳು ನಿಮ್ಮ ಕನಸಿನಲ್ಲಿ ಯಾಕೆ ಬರ್ತಾರೆ ಮತ್ತು ಅದರ ಉದ್ದೇಶ ಏನಾಗಿರ್ತದೆ, ಅದು ಶುಭ ಆಗುತ್ತಾ ಅಶುಭ ಆಗುತ್ತಾ ಅನ್ನೋದನ್ನು ನಾವಿಲ್ಲಿ ಕೂಲಂಕುಷವಾಗಿ ನಾವು ನೋಡಿದಾಗ ಇಲ್ಲಿ ವಿಶೇಷವಾಗಿ ನೋಡಿ, ಸತ್ತಂತಹ ವ್ಯಕ್ತಿಗಳು ನಿಮ್ಮ ಒಂದು ಕನಸಿನಲ್ಲಿ ಬಂದೆ ಅಂತ ಹೇಳಿದ್ರೆ ಅದು ನಿಮಗೆ ಸ್ವಲ್ಪ ಆರೋಗ್ಯದ ಸ್ವಲ್ಪ ಲಕ್ಷಣಗಳು ಅಥವಾ ಆರೋಗ್ಯದ ಕುಂಠಿತ ಲಕ್ಷಣಗಳು ನಿಮಗೆ ಕಾಣ್ತಾ ಇರುತ್ತೆ ಮತ್ತು ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಕೂಡ ಎದುರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸ್ವಪ್ನದಲ್ಲಿ ನಿಮಗೆ ಏನಾದರೂ ಅವರು ಅವರ ಚಪ್ಪಲಿ ಅಥವಾ ಅವರ ಬಟ್ಟೆ ಏನಾದರೂ ನಿಮಗೆ ಕಾಣಿಸಿದ್ರು ಕೂಡ ಅದು ನಿಮಗೆ ಸ್ವಲ್ಪ ಅಶುಭದಾಯಕವಾಗಿ ನಿಮಗೆ ಕಾಣ್ತಕ್ಕಂಥದ್ದು. ಅಂದರೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟವನ್ನು ಉಂಟು ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಿದಾಗ ಅವರು ಸ್ವಪ್ನದಲ್ಲಿ ಏನಾದರೂ ವಿಶೇಷವಾಗಿ ನಿಮಗೆ ಏನಾದರೂ ಒಂದು ವಸ್ತುಗಳನ್ನು ಕೊಡ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ ಅದು ನಿಮಗೆ ಒಂದು ಒಳ್ಳೆ ಶುಭವನ್ನು ಸಂಕೇತ ಕೂಡ ಆಗಿರ್ತದೆ. ಅಂದರೆ ಅವರೇನಾದರೂ ನಿಮಗೆ ಒಂದು ವಸ್ತು ಕೊಡ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ ಅದು ನಿಮಗೆ ಬಹಳಷ್ಟು ರೀತಿಯಾದಂತಹ ಶುಭ ಸಂಕೇತವನ್ನು ಕೊಡುತ್ತೆ ಮತ್ತು ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ವ್ಯಾಪಾರ ವ್ಯವಹಾರದಲ್ಲಾಗಿರ್ಬೋದು, ಒಂದು ಕಾರ್ಯಕ್ಷೇತ್ರದಲ್ಲಿ ಆಗಿರ್ಬೋದು, ಒಂದು ಲಾಭವನ್ನು ಪಡೆಯುವಂತಹ ಒಂದು ಅದೃಷ್ಟ ಫಲಗಳು ನಿಮಗೆ ಸೂಚನೆಯನ್ನು ಕೊಡುತ್ತೆ. ಅಥವಾ ಅದೇ ಸತ್ತಂತಹ ವ್ಯಕ್ತಿಗಳು ನಿಮಗೇನಾದರೂ ನಿಮ್ಮಿಂದ ಏನಾದರೂ ಒಂದು ಪಡ್ಕೋಬೇಕು ಅಥವಾ ಒಂದು ಏನಾದರೂ ಒಂದು ರೀತಿಯಲ್ಲಿ ನಿಮ್ಮಿಂದ ಕಿತ್ಕೊಳ್ಳಬೇಕು ಅಂತಹ ಒಂದು ಸ್ವಪ್ನಗಳು ಏನಾದರೂ ಬಿದ್ದರೆ ನಿಮಗೆ ಸ್ವಲ್ಪ ಸಾಕಷ್ಟು ರೀತಿಯಾದಂತಹ ಸ್ವಲ್ಪ ದರಿದ್ರತನ ಅನ್ನೋದು ಕೂಡ ನಿಮಗೆ ಬರ್ತದೆ ಮತ್ತು ಸಾಕಷ್ಟು ರೀತಿಯಾದಂತಹ ತೊಂದರೆಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಅವರು ನಿಮಗೇನಾದರೂ ಕರೆಯುವಂತಹ ಸೂಚನೆ ಇದ್ದರೂ ಕೂಡ ಅಷ್ಟೇ, ಸ್ವಲ್ಪ ನಿಮ್ಮ ಒಂದು ಸ್ವಲ್ಪ ಜೀವನದಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಯಾರಿಗಾದರೂ ಒಬ್ಬರಿಗೆ ಸ್ವಲ್ಪ ಒಂದು ಕಂಟಕಗಳು ಎದುರಾಗುವಂತಹ ಒಂದು ಸೂಚನೆಯನ್ನು ಇಲ್ಲಿ ಸ್ವಪ್ನಶಾಸ್ತ್ರದಲ್ಲಿ ಕೂಡ ನಾವು ಇಲ್ಲಿ ನೋಡಬಹುದು. ಮತ್ತು ಅದು ಬೆಳಗ್ಗೆ ಬಂದರೆ ಸ್ವಪ್ನ ಅದು ನಿಜವಾಗುತ್ತಾ ಅಥವಾ ರಾತ್ರಿ ಸಮಯದಲ್ಲಿ ಬಿದ್ದಂತಹ ಸ್ವಪ್ನ ನಿಜ ಆಗುತ್ತಾ ಗುರುಗಳೇ ಅಂತ ಹಲವಾರಲ್ಲಿ ಒಂದು ಪ್ರಶ್ನೆಗಳನ್ನು ಮೂಡಿರ್ತಕ್ಕಂಥದ್ದು. ನೋಡಿ, ಬೆಳಗ್ಗೆ ಬೀಳುವಂತಹ ಒಂದು ಸ್ವಪ್ನ ಏನಿದೆಯಲ್ಲ ಅದು ಸ್ವಲ್ಪ ಶುಭದಾಯಕವಾಗಿ ಅದು ಕೂಡ ನಿಮಗೆ ಅದು ನಿಜ ಆಗುತ್ತೆ. ಮತ್ತು ರಾತ್ರಿ ಬೀಳುವಂತಹ ಕನಸುಗಳು ಅಷ್ಟು ನಿಜ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬಿದ್ದಂತಹ ಒಂದು ಸ್ವಪ್ನಗಳು ಅದು ಬಹಳಷ್ಟು ರೀತಿಯಾದಂತಹ ನಿಜ ಆಗುತ್ತೆ ಅನ್ನೋದನ್ನು ಇಲ್ಲಿ ಸ್ವಪ್ನಶಾಸ್ತ್ರದ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ಸ್ವಪ್ನಶಾಸ್ತ್ರದ ಸತ್ತಂತಹ ವ್ಯಕ್ತಿಗಳು ಬಂದಂತಹ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಿ ಓಂ.